ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ನಾನಿವತ್ತು beetroot ಜ್ಯೂಸ್ ಮಾಡ್ತಾ ಇದ್ದೀನಿ ಹಾಗೂ ಅದರ ಬೆನಿಫಿಟ್ಸ್ ಏನಿದೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಹೇಗೆ ಈಸಿಯಾಗಿ ಮಾಡೋದು ಮತ್ತು ಅದಕ್ಕೆ ಏನೆಲ್ಲ ಹಾಕ್ತಿದ್ದೀನಿ ಅಂತ ಕೂಡ ಹೇಳ್ತೀನಿ. ಅರ್ಧ ನಿಂಬೆಹಣ್ಣು, ಸಕ್ಕರೆ ಮತ್ತು ಜೇನು ಕೂಡ ಸೇರಿಸ್ತೀನಿ. ಹೇಗೆ ಇಲ್ಲಿ ಸಿಂಪಲ್ ಆಗಿ ಮಾಡೋದು ಅಂತ ಹೇಳಿದ್ರೆ, ನಾನಿಲ್ಲಿ ಎರಡು beetrootನ ತಗೊತೀನಿ. ಆ beetroot ಸೈಡು ಹಾಗೆ ಕಟ್ ಮಾಡಿಕೊಂಡು ಸಿಪ್ಪೆನ ಈಸಿಯಾಗಿ ತಗೊತೀನಿ. ತುಂಬ ಈಸಿ, ಹಾಗೆ ಬಿಡಿಸ್ಕೊಂಡು ಆಗಿದೆ. ಈಗ ಆ ಎರಡು beetrootನ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊತೀನಿ. ಬೇಕಾದರೆ ತುರ್ಕೋಬೋದು, ನಾನಿಲ್ಲಿ ಹಾಗೆ ಮಾಡ್ತಾ ಇಲ್ಲ, ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಜಾರಿಗೆ ಹಾಕೊತೀನಿ. ಹಾಗೆ ಒಂದು ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಮತ್ತು ಮಿಕ್ಸಿ ಮಾಡ್ಕೋಬೇಕು ಸ್ವಲ್ಪ ಸಣ್ಣ ಆಗುವವರೆಗೆ, ಸ್ವಲ್ಪ ಸಣ್ಣ ಆಗಬೇಕು. ಹಾಗೆ ಇವಾಗ ನಾನು ಎರಡು ಸ್ಪೂನ್ ಸಕ್ಕರೆ ಹಾಕೊತಿದ್ದೀನಿ ಮತ್ತು ಒಂದು ಸ್ಪೂನ್ ಜೇನು ಹಾಕೊತಿದ್ದೀನಿ. ಮತ್ತೆ ಪುನಃ ಮಿಕ್ಸಿ ಮಾಡ್ಕೊತೀನಿ. ಅದು ಇನ್ನೂ ಸ್ವಲ್ಪ ಸಣ್ಣ ಆಗಬೇಕು. ಹಾಗೆ ಸ್ವಲ್ಪ ಹೊತ್ತು ಸಣ್ಣ ಆಗೋವರೆಗೆ ಮಿಕ್ಸಿ ಮಾಡಿ ಆಗಿದೆ. ಈಗ ಮುಚ್ಚಳ ತೆಗೆದು ನೋಡ್ತೀನಿ, ಸಣ್ಣ ಆಗಿದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ, ನ್ಯಾಚುರಲ್ಲು. ಹಾಗೆ ನಾನು ಅದನ್ನು ನಿಧಾನಕ್ಕೆ ಸೋಸ್ಕೊತೀನಿ. ಸ್ವಲ್ಪ ಮಿಕ್ಸಿ ಜಾರಿಗೆ ಅಂಟ್ಕೊಂಡಿತ್ತು, ಹಾಗೆ ನೀರು ಮಿಕ್ಸಿ ಮಾಡಿ ಕೂಡ ನಾನು ಸೋಸ್ಕೊತೀನಿ. ಇಲ್ಲಿ ಯಾವುದು ವೇಸ್ಟ್ ಆಗುವಂಥದ್ದಿಲ್ಲ, ವೇಸ್ಟ್ ಮಾಡಬಾರ್ದು. ಜ್ಯೂಸ್ ಜ್ಯೂಸ್ ಸೋಸ್ಕೊಂಡಾಗಿದೆ, ಕಲರ್ ತುಂಬ ಚೆನ್ನಾಗಿದೆ. ಹಾಗೆ ಗ್ಲಾಸ್ಗೆ ನಾನು ರೆಡಿಯಾಗಿರೋ ಜ್ಯೂಸ್ನ ಹೊಯ್ಕೊತೀನಿ. Wow, super colour, colour super ಇದೆ, ಕುಡಿಲಿಕ್ಕೆ ಕೂಡ ಅಷ್ಟೇ ಸೂಪರ್ ಆಗಿದೆ. ಆಮೇಲೆ ಅದಕ್ಕೆ ನಾನು ನಿಂಬೆಹಣ್ಣಿನ ರಸನ ಹಿಂಡ್ಕೊತೀನಿ. ನಿಂಬೆಹಣ್ಣು ರಸ ಹಿಂಡ್ಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಕೆಲವ್ರಿಗೆ beetroot ಇಷ್ಟ ಆಗೋದಿಲ್ಲ, ಈ ಥರ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ಕುಡಿತಾರೆ. ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಇದೇ ಥರ ಹಿಂಗೆ ವಾರದಲ್ಲಿ ಮೂರು ದಿನ ಹೀಗೆ ಕುಡಿತೀರಿ ಖಾಲಿ ಹೊಟ್ಟೆಗೆ, ತುಂಬ ಒಳ್ಳೆಯದು. ಯಾರಿಗೆಲ್ಲ ಬ್ಲಡ್ ಕಮ್ಮಿ ಇದೆ, ಹಾಗೆ ಬಿ ಪಿ ಕೂಡ ಕಂಟ್ರೋಲಿಗೆ ಕಂಟ್ರೋಲ್ಗೂ ಕೂಡ ತಗೊಬರ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಜ್ಯೂಸ್ ಹೇಗೆ ಮಾಡೋದು ಈಸಿಯಾಗಿ ಮತ್ತು ಆರೋಗ್ಯಕ್ಕೆ ಇಷ್ಟೆಲ್ಲ ಇದರ ಉಪಯೋಗ ಇದೆ ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.